ಬೆಂಗಳೂರಿನಲ್ಲಿ ಬೀಫ್ ಟ್ರೇಡ್ ಲೈಸೆನ್ಸ್ ನೀಡಿಕೆ ಸಂಬಂಧ ಸರ್ಕಾರದ ಮಟ್ಟದಲ್ಲಿ ಸಭೆ ನಡೆಯಿತು. ಇದಕ್ಕೆ ಬಿಜೆಪಿ ಸಿಡಿದು ಕೆಂಡವಾಗಿದೆ. ಸಚಿವ ಜಮೀರ್ ಅಹಮ್ಮದ್ ಮೂಲಕ ಬಿಬಿಎಂಪಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಲಾಗ್ತಿದೆ ಎನ್ನುವ ಆರೋಪ ಕೇಳಿ ಬಂದಿದೆ. ಈ ಮೂಲಕ ಮತ್ತೊಂದು ಸುತ್ತಿನ ವಿವಾದಕ್ಕೆ ನಾಂದಿ ಹಾಡಿದಂತಿದೆ ಕಾಂಗ್ರೆಸ್.
ಹಲಾಲ್ ಕಟ್ ಜಟ್ಕಾ ಕಟ್ ಬಳಿಕ ಬೆಂಗಳೂರಲ್ಲಿ ತಣ್ಣಗಾಗಿದ್ದ ಧರ್ಮ ದಂಗಲ್ ಮತ್ತೆ ಶುರುವಾಗುವ ಸಾಧ್ಯತೆ ಇದೆ. ಮಾರ್ಚ್ ಆರರಂದು ವಿಕಾಸಸೌಧದ ಮುನ್ನೂರ ಹದಿನೇಳನೇ ಕೊಠಡಿಯಲ್ಲಿ ಸಚಿವ ಜಮೀರ್ ಅಹಮದ್ ನೇತೃತ್ವದಲ್ಲಿ ಸಭೆ ನಡೆದಿತ್ತು. ಈ ಸಭೆಯಲ್ಲಿ ದನದ ಮಾಂಸದ ಮಾರಾಟಕ್ಕೆ ಲೈಸೆನ್ಸ್ ನೀಡುವ ಕುರಿತು ಚರ್ಚೆಯಾಗಿದೆ ಅಂತ ಬಿಜೆಪಿ ಆರೋಪ ಮಾಡಿದೆ. ಈ ಸಭೆಯಲ್ಲಿ ಅಲ್ಪಸಂಖ್ಯಾತ ಶಾಸಕರು ಭಾಗಿಯಾಗಿದ್ರು. ಕಸಾಯಿಖಾನೆ ಮಾಲೀಕರು ಹಾಗೂ ಮಾಂಸದ ವ್ಯಾಪಾರಿಗಳು ದನದ ಮಾಂಸ ಮಾರಾಟಕ್ಕೆ ಪ್ರತ್ಯೇಕವಾಗಿ ಬೀಫ್ ಟ್ರೇಡ್ ಲೈಸೆನ್ಸ್ ನೀಡುವ ಕುರಿತು ಸಾಧಕ ಬಾಧಕ ಚರ್ಚೆ ಮಾಡಲಾಗಿದೆಯಂತೆ.
ಆ ಸಭೆಯಲ್ಲಿ ಭಾಗವಹಿಸಿದಂಥ ಅಲ್ಪಸಂಖ್ಯಾತ ಧಾರ್ಮಿಕ ಮುಖಂಡರು ಮತ್ತು ವಿಶೇಷವಾಗಿ ಕಸಾಯಿಖಾನೆಗಳ ಮಾಲೀಕರು ಅವರು ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿ ಬಫೆಲೋ ಮೀಟ್ ಶಾಪ್ ಅನ್ನೋ ಹೆಸರಿನಲ್ಲಿ ಆ ಪರವಾನಗಿಯನ್ನು ಕೊಡ್ತಾ ಇದ್ದಾರೆ. ಅದರ ಬದಲಾಗಿ ತಿದ್ದುಪಡಿ ಮಾಡಿ ನಮಗೆ ನೇರವಾಗಿ ಬೀಫ್ ಶಾಪ್ ಅಂತ ಹೇಳಿ ನೀವು ಅದನ್ನು ನಮಗೆ ಪರವಾನಗಿಯನ್ನು ಕೊಡಬೇಕು ಅಂತ ಹೇಳಿ ಒಂದು ಒತ್ತಾಯವನ್ನು ಹೇಳಿ ಆ ನಿರ್ಣಯವನ್ನು ತಗೊಳ್ಳಿದ್ದಕ್ಕೆ ಅವರು ತಗೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಇದು ಕಾನೂನು ಬಾಹಿರವಾದಂಥ, ಸಂವಿಧಾನ ಬಾಹಿರವಾದಂಥ ಕೆಲಸ.
ಈ ಸಭೆಯಲ್ಲಿ ಬಿಬಿಎಂಪಿ ಪಶುಸಂಗೋಪನೆ ವಿಭಾಗದ ಅಧಿಕಾರಿಗಳು ಭಾಗಿಯಾಗಿದ್ದು, ಕಾನೂನು ಚೌಕಟ್ಟಿನಲ್ಲಿರುವ ಅವಕಾಶಗಳ ಬಗ್ಗೆ ಚರ್ಚೆಯಾಗಿದೆ ಎನ್ನಲಾಗಿದೆ. ಸದ್ಯ ರಾಜ್ಯದಲ್ಲಿ ಗೋಹತ್ಯೆ ಕಾಯ್ದೆ ಜಾರಿಯಲ್ಲಿ ಇರುವುದರಿಂದ ಗೋಹತ್ಯೆ ಮಾತ್ರ ನಿಷೇಧ. ಆದರೆ ಅಕ್ಕಪಕ್ಕದ ರಾಜ್ಯಗಳಿಂದ ಗೋಮಾಂಸ ತರಿಸಿಕೊಂಡು ಮಾರಾಟ ಮಾಡುವುದಕ್ಕೆ ಯಾವುದೇ ಅಡ್ಡಿ ಇಲ್ಲ ಎನ್ನುವ ವಿಚಾರ ಸಭೆಯಲ್ಲಿ ಪ್ರಸ್ತಾಪವಾಗಿದೆ. ಆದರೆ ಇದುವರೆಗೂ ಸರ್ಕಾರದಿಂದ ಬಿಬಿಎಂಪಿಗೆ ಯಾವುದೇ ಅಧಿಕೃತ ಆದೇಶ ಬಂದಿಲ್ಲ. ಸೂಚನೆ ಬಂದ ಬಳಿಕ ಕಾನೂನಿನ ವ್ಯಾಪ್ತಿಯಲ್ಲಿ ನಿರ್ಧಾರ ಮಾಡಲಾಗುವುದು ಅಂತಿದೆ ಬಿಬಿಎಂಪಿ.
ಹಲೋ, ಈಗ ಅದು ಮೀಟಿಂಗ್ ಆಗಿರೋದ್ರ ಬಗ್ಗೆ ನಮ್ಮ animal husbandry B B M P ವಿಂಗ್ನವರು ಮಾಹಿತಿಯನ್ನು ನೀಡಿರುತ್ತಾರೆ. ಬಟ್ ಅಲ್ಲಿ ಏನು ಚರ್ಚೆ ಆಗಿದೆ ಮತ್ತು ಏನು ಡಿಸಿಷನ್ ತಗೊಳ್ಳಲಾಗಿದೆ ಅದರದ್ದು ಆಫಿಷಿಯಲ್ ಕಮ್ಯುನಿಕೇಷನ್ ಇನ್ನೂ ಏನು ನಮಗೆ ಬಂದಿಲ್ಲ. ಅದು ಕಮ್ಯುನಿಕೇಷನ್ ಏನಾದರೂ ಬಂದಲ್ಲಿ ನಮ್ಮ ಬಿ ಬಿ ಎಂ ಪಿದು ಏನು ಆ್ಯಕ್ಟ್ ಇದೆ, ನಮ್ಮ ಟ್ರೇಡ್ ಲೈಸೆನ್ಸ್ದು ಏನು over all rules and regulations ಇದೆ, ಅದರ ಓವರ್ ಆಲ್ ಆ್ಯಂಬಿಟಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಇದೆ ಅದರ ಬಗ್ಗೆ ಮಾನ್ಯ ಮುಖ್ಯ ಆಯುಕ್ತರಿಗೆ ಮತ್ತು ಮಾನ್ಯ ಆಡಳಿತದ ಗಮನಕ್ಕೆ ತಂದು ಏನೋ ಡಿಸಿಷನ್ ತಗೊಳ್ತಾರೆ.
ಒಟ್ಟಾರೆ ಹಲಾಲ್ ಕಟ್ ಜಟ್ಕಾ ಕಟ್ ಬಳಿಕ ತಣ್ಣಗಿರುವ ಬೆಂಗಳೂರಲ್ಲಿ ಮತ್ತೊಂದು ವಿವಾದ ಹುಟ್ಟಿಕೊಳ್ಳುವ ಸಂಭವವಿದೆ. ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಈ ಬಗ್ಗೆ ಭರದ ಚರ್ಚೆ ನಡೆದಿದ್ದು, ಪೌರಾಡಳಿತ ಇಲಾಖೆಗೂ ಪರಿಶೀಲನೆಗೆ ಸೂಚಿಸಲಾಗಿದೆಯಂತೆ.
ಸರ್ಕಾರದ ಮಟ್ಟದಲ್ಲಿ ಈ ರೀತಿಯಾಗಿರುವಂತಹ ಒಂದು ಚರ್ಚೆ ನಡೀತಾ ಇರುವಂಥದ್ದು. ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯಾದ್ಯಂತ ಬೀಫ್ ಟ್ರೇಡ್ ಲೈಸೆನ್ಸ್ ಅನ್ನ ಕೊಡಬೇಕು ಅನ್ನುವಂತ ಒಂದು ಚರ್ಚೆ ಶುರುವಾಗಿದೆ. ಈ ಬಗ್ಗೆ ಬಿಬಿಎಂಪಿ ಅಧಿಕಾರಿಗಳಿಗೆ ಇನ್ನೂ ಕೂಡ ಅಧಿಕೃತ ಮಾಹಿತಿ ಬಂದಿಲ್ಲ. ಬಂದ್ರೆ ಕಾನೂನಾತ್ಮಕ ಚೌಕಟ್ಟಲ್ಲಿ ಯಾವ ರೀತಿಯಾಗಿರುವಂತಹ ಕ್ರಮ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇದೆ, ಆ ರೀತಿಯಾಗಿ ನಾವು ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನ ಬಿಬಿಎಂಪಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಯೋಗೇಶ್ವರ ಜೊತೆ ಆಶಕ್ ಮುಲ್ಕಿ, ನ್ಯೂಸ್ ಏಟ್.